Hi hello friends, welcome back to my channel. Friends, video ಬಂದು ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ಮ್ಯಾಥ್ಸ್ಗೆ ಸಂಬಂಧಪಟ್ಟಂಥ ಒಂದು ಪೇಪರ್ ಇದು. ಸೊ ಮ್ಯಾಥ್ಸಲ್ಲಿ ಬರ್ತಕ್ಕಂಥ ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ಇದು ಬಂದು ಒನ್ ಟು ಫಿಫ್ತ್ಗೆ ಇರ್ತಕ್ಕಂಥ question paper, first paper. So ಹಾಗಾಗಿ ಇದನ್ನು ಒಂದು ನೋಡ್ತಾ ಹೋಗೋಣ. ಸೊ ನೋಡಿ, ಇಲ್ಲಿ ಫಸ್ಟು ಕೊಟ್ಟಿರೋ ಚಿತ್ರದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಡ್ತಾ ಹೋಗಿದ್ದಾರೆ. ಸೊ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾಗ ಇಲ್ಲಿ ಏನಾಗ್ತಾ ಹೋಗುತ್ತೆ, ನಾವು ಫಸ್ಟಿಗೆ ನಮ್ಗೆ ಇಲ್ಲಿ ಗೊತ್ತಾಗಿರಬೇಕು ಸರಳ ಕೋನ, ಸರಳಾಧಿಕ ಕೋನ ಮತ್ತು ಮಿಸಿ ತ್ರಿಭುಜದ ಒಳಕೋನಗಳ ಮೊತ್ತ ಆಗಿರ್ಬೋದು, ಚತುರ್ಭುಜದ ಒಳಕೋನಗಳ ಮೊತ್ತ ಆಗಿರ್ಬೋದು, ಈ ಥರ ಆ್ಯಂಗಲ್ಗಳನ್ನ ನಾವು ತಿಳ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ಸೊ ನೋಡಿ, ಇಲ್ಲಿ ಒಂದು ಸರಳ ರೇಖೆ ಅಥವಾ ಸರಳ ಕೋನ ಅಂತ ಹೇಳಿದಾಗ ಇದರ ಒಂದು ಕೋನ ಬಂದು ನೂರ ಎಂಬತ್ತು ಡಿಗ್ರಿಗೆ ಸಮವಾಗಿರುತ್ತೆ. ಆ್ಯಂಡ್ ತ್ರಿಭುಜದ ಒಳಕೋನಗಳ ಮೊತ್ತ ಬಂದು ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ. ಸೊ ಈ ಒಂದು ಫಾರ್ಮುಲಾ ನಮ್ಗೆ ಗೊತ್ತಿದ್ರಾಗ ಇದನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೊ ಹೋಗ್ಬೋದು. ಸೊ ನೋಡಿ, ಇಲ್ಲಿ ಸರಳ ಕೋನ ಇದು ಅಂತ ಹೇಳಿದಾಗ ಇಲ್ಲಿ ನೂರ ಇಪ್ಪತ್ತು ಡಿಗ್ರಿ ಕೊಟ್ಟಿದ್ದಾರೆ. ಇನ್ನು ಇನ್ನು ಉಳಿದಿರ್ತಕ್ಕಂಥದ್ದು ಎಷ್ಟು? ಇಲ್ಲಿ ಟೋಟಲ್ ನೂರ ಎಂಬತ್ತು. ಸೊ ನೂರ ಇಪ್ಪತ್ತಾಗೋಗಿದೆ, ಇನ್ನು ಉಳಿದಿರ್ತಕ್ಕಂಥದ್ದು ಅರವತ್ತು ಡಿಗ್ರಿ ಇದು. ಹಾಗೆ ಅದೇ ರೀತಿ ಇದನ್ನು ನಾವು ತೊಗೊಂಡಾಗ ಇಲ್ಲಿ ಸರಳ ಕೋನ ನೂರ ಎಂಬತ್ತು ಡಿಗ್ರಿ ಅಂತ ಹೇಳಿದಾಗ ಇಲ್ಲಿ ನೂರ ಮೂವತ್ತಾಗುತ್ತೆ. ಆ್ಯಂಡ್ ನೂರ ಮೂವತ್ತು ಪ್ಲಸ್ ಎಪ್ಪ ಸಾರಿ ಐವತ್ತು ಬಂದು ನೂರ ಎಂಬತ್ತಾಯಿತು. ಈಗ ನಮ್ಗೆ ಗೊತ್ತಿದೆ ಸೊ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಅಂತ. ಸೊ ನೂರ ಎಂಬತ್ತು ಡಿಗ್ರಿಲಿ ಐವತ್ತು ಮತ್ತು ಅರವತ್ತು ನಾವು ಕೂಡ್ ಲೆಸ್ ಮಾಡ್ತಾ ಹೋದಾಗ ನೂರ ಹತ್ತನ್ನ ಲೆಸ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಎಪ್ಪತ್ತು ಡಿಗ್ರಿ ಬರುತ್ತೆ. ಸೊ ಈ ಎಪ್ಪತ್ತು ಡಿಗ್ರಿ ಈ ಒಂದು ಎಕ್ಸ್ನ ಬೆಲೆ ಆಗಿರುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಮೂರು ಎಪ್ಪತ್ತು. ನೆಕ್ಸ್ಟ್ ಕೊಟ್ಟಿದೆ ನೋಡಿ, ಮೂರು ಆರು ಹನ್ನೆರಡು ಈ ಶ್ರೇಣಿಯ ಹತ್ತನೇ ಪದ ಎಷ್ಟು ಅಂತ ಕೇಳ್ತಾ ಹೋಗ್ತಿದ್ದಾರೆ. ಫ್ರೆಂಡ್ಸ್, ಇದು ಬಂದು ನೋಡಿ, ಇದು ನಾವು ಯಾವ ಒಂದು ಶ್ರೇಣಿಯಲ್ಲಿದೆ ಅಂತ ಫಸ್ಟ್ ನೋಡ್ಕೊಳ್ಬೇಕು. ಗುಣಾತ್ಮಕನ, ಹರಾತ್ಮಕನ ಅಥವಾ ಸಮಾನಾಂತರ ಶ್ರೇಣಿಯಲ್ಲಿದೆ ಅಂತ ನೋಡ್ಕೊಳ್ತಾ ಹೋದಾಗ ನಮಗೆ ನೋಡಿ ಇಲ್ಲಿ ಗುಣಾತ್ಮಕ ಅಂತ ಹೇಳಿದಾಗ ನಾವು ಅಥವಾ ಸಮಾಂತರ ಶ್ರೇಣಿ ಅಂತ ಹೇಳಿದಾಗ ನಾವು ಕಳೀತಾ ಹೋಗ್ತೀವಿ. ಸೊ ಎರಡನೇ ಪದ ಏನಿರುತ್ತೆ ಅದನ್ನ ಫಸ್ಟ್ ಪದನ ಕಳೀತಾ ಹೋಗ್ತೀವಿ. ಬಟ್ ಆರಲ್ಲಿ ಮೂರಾದರೆ ಮೂರು ಬರುತ್ತೆ, ಹನ್ನೆರಡರಲ್ಲಿ ಆರಾದರೆ ಆರು ಬರುತ್ತೆ. ಸೊ ಅದು ಸಮವಾಗಿ ಒಂದು ಮಾಧ್ಯಮ ಬರ ಬರೋದಿಲ್ಲ, ಮಾಧ್ಯ ಬರೋದಿಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಇಲ್ಲಿ ನಾವು ಆರನ್ನ ಮೂರನ್ನ ಡಿವೈಡ್ ಮಾಡಿದಾಗ ನೋಡಿ, ಆರನ್ನ ಮೂರಿಂದ ಡಿವೈಡ್ ಮಾಡಿದಾಗ ಎರಡು ಬರುತ್ತೆ. ಆ್ಯಂಡ್ ಎರಡು ಮೂರನೇ ಪದದಿಂದ ಹನ್ನೆರಡನ್ನ ಆರನ್ನ ಡಿವೈಡ್ ಮಾಡಿದಾಗ ಎರಡು ಬಂತು. ಸೊ ಇಲ್ಲಿ ಇದೇನಿದೆ ಡಿಫ್ರೆನ್ಸು ಎರಡು ಸರಿಯಾಗಿ ಬರ್ತಾ ಇದೆ. ಸೊ ಹಾಗಾಗಿ ಇದು ಗುಣಾತ್ಮಕ ಮಾಧ್ಯ ಅಂತ ನಾವು ಹೇಳ್ತಾ ಹೋಗ್ತೀವಿ. ಸೊ ಗುಣಾತ್ಮಕ ಮಾಧ್ಯ ಅಂತ ಹೇಳಿದಾಗ ಏನಾಗುತ್ತೆ, ಇಲ್ಲಿ ಎ ಅಂತಕ್ಕಂಥದ್ದು ಮೊದಲನೇ ಪದ ಏನಿದೆ ಇಲ್ಲಿ ಮೂರು ಬರುತ್ತೆ. ಆ್ಯಂಡ್ ಆರ್ ಅಂತಕ್ಕಂಥದ್ದು ಡಿಫ್ರೆನ್ಸ್ ಏನಿದೆ ಇದು ಎರಡು ಬರ್ತಾ ಹೋಗುತ್ತೆ. ಸೊ ಹರಾತ್ಮಕ ಮಾಧ್ಯ ಸಾರಿ ಗುಣಾತ್ಮಕ ಮಾಧ್ಯದ ಒಂದು ಉದಾಹರಣೆ ಎಕ್ಸ್ ಸೂತ್ರ ಅಂತ ಹೇಳಿದಾಗ A R power N minus one ಅಂತ ಅರ್ಥ. ಸೊ ಎ ಅಂತ ಅಂದರೆ ಮೂರಾಗುತ್ತೆ, ಆರ್ ಅಂದರೆ ಎರಡು, ಎನ್ ಅಂದರೆ ಹತ್ತನೇ ಪದ. ಸೊ ಹತ್ತು ಮೈನಸ್ ಒಂದು ಅಂತಾದಾಗ ಒಂಬತ್ತಾಯಿತು. ಸೊ ಇದನ್ನು ಟೋಟಲಾಗಿ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಆನ್ಸರು ಸಾವಿರದ ಐನೂರ ಮೂವತ್ತಾರು. ಆಪ್ಷನ್ ನಾಲ್ಕೇನಿದೆ ಸಾವಿರದ ಐನೂರ ಮೂವತ್ತಾರು ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. ಸೊ ಮೂರು ಇಂಟು ಎರಡು ಇಂಟು ಎರಡು ಅಂತ ನಾವು ಮಾಡ್ಕೊಂಡು ಹೋದಾಗ ಸಾವಿರದ ಐನೂರ ಮೂವತ್ತಾರು ಬರ್ತಾ ಹೋಗುತ್ತೆ. ಸೊ ಇದು ಸಿಂಪಲ್ ಮೆಥಡ್. ಆ್ಯಂಡ್ ನೆಕ್ಸ್ಟ್ ತೊಂಬತ್ಮೂರನೇ ಪ್ರಶ್ನೆ ಅಂತ ನೋಡಿದಾಗ ನೋಡಿ, ಮೂರು ಮೂರು ನಾಲ್ಕು ಐದು ಒಂದು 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 ಅಂತ ಏನಿದೆ, ಇದು ನಿಶೇಷವಾಗಿ ಭಾಗಿಸುವ ಸಂಖ್ಯೆ ಯಾವುದು ಅಂತ ಕೇಳಿದರೆ, ಸೊ ನಮ್ಗೆ ಗೊತ್ತಿದೆ. ಸೊ ನೋಡಿ ಇಲ್ಲಿ ಹನ್ನೆರಡು ಅಂತಕ್ಕಂಥದ್ದು ಇದು ಸಮಸಂಖ್ಯೆ. ಸೊ ಸಮಸಂಖ್ಯೆ ನಾವು ಡಿವೈಡ್ ಮಾಡಬೇಕಂತ ಹೇಳಿದರೆ ಇದು ಸಮಸಂಖ್ಯೆನೇ ಆಗಿರಬೇಕು, ಬಟ್ ಇಲ್ಲಿ ಸಮಸಂಖ್ಯೆ ಕೊಟ್ಟಿಲ್ಲ, ಹಾಗಾಗಿ ಇದು ಆಗೋದಿಲ್ಲ. ಆ್ಯಂಡ್ ಹದಿನೈದು ಅಂತ ಹೇಳಿದಾಗ ಐದು ಏನಿದೆ ಇದು ಸೊನ್ನೆ ಅಥವಾ ಐದರಿಂದ ನಾವು ಲಾಸ್ಟು ಸೊನ್ನೆ ಅಥವಾ ಐದು ಅಂತಕ್ಕಂಥದ್ದು ಬರಬೇಕಾಗುತ್ತೆ. ಇಲ್ಲಿ ಸೊನ್ನೆ ಆಗಲಿ ಐದಾಗಲಿ ಇಲ್ಲ, ಸೊ ಹಾಗಾಗಿ ಇದು ಸಹ ಬರೋದಿಲ್ಲ. ಆ್ಯಂಡ್ ಇನ್ನು ಉಳಿದಿರ್ತಕ್ಕಂಥ ಒಂಬತ್ತು ಮತ್ತು ಮೂರಕ್ಕೆ ಏನು ಫಾರ್ಮುಲಾ ಬರುತ್ತೆ ಅಂತ ಹೇಳಿದ್ರೆ, ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳಿಂದ ಇದನ್ನು ಎಲ್ಲ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಆ್ಯಡ್ ಮಾಡಿ ನಾವು ಡಿವೈಡ್ ಮಾಡಿದ್ರೆ ಅಲ್ಲಿ ಶೇಷ ಉಳಿಯೋದಿಲ್ಲ, ಅಂಥದ್ದು ಡಿವೈಡ್ ಆಗುತ್ತೆ ಅಂತ ಅರ್ಥ. ಸೊ ಇಲ್ಲಿ ಮೂರು ನಾಲ್ಕು ಐದು ಒಂದು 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 ನಾವು ಆ್ಯಡ್ ಮಾಡ್ತಾ ಹೋದಾಗ ಹದಿನೈದು ಬರ್ತಾ ಹೋಗುತ್ತೆ. ಸೊ ಹದಿನೈದು ಒಂಬತ್ತನ್ನ ಡಿವೈಡ್ ಆಗಲ್ಲ, ಸೊ ಹಾಗಾಗಿ ಇದು ಬರೋದಿಲ್ಲ. ಸೊ ಮೂರನ್ನ ಡಿವೈಡ್ ಮಾಡ್ತಾ ಹೋದಾಗ ಐದು ಮೂರ್ಲ ಹದಿನೈದು, ಸೊ ಶೇಷ ಸೊನ್ನೆ ಉಳ್ಕೊಳ್ಳುತ್ತೆ. ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ನಾಲ್ಕು ಮೂರು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ನೋಡ್ತಾ ಹೋದಾಗ ತೊಂಬತ್ತ ನಾಲ್ಕನೇ ಪ್ರಶ್ನೆ ಹೀಗಿದೆ, ಈ ಚಿತ್ರದಲ್ಲಿ ಗರಿಷ್ಠ ಚೌಕಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಹೋಗ್ತಾರೆ. ಸೊ ಇದಕ್ಕೆ ಸಿಂಪಲ್ ಮೆಥಡ್ ಅಂತ ಹೇಳಿದರೆ, ಸೊ ನೋಡಿ ಇದು ಎಷ್ಟು ಚೌಕಗಳು ಕೊಟ್ಟಿರ್ತಾರೋ ಅಷ್ಟನ್ನು ಸ್ಕ್ವೇರ್ ಮಾಡಿಕೊಂಡು ಆ್ಯಡ್ ಮಾಡ್ತಾ ಹೋದರೆ ಆನ್ಸರ್ ಬರ್ತಾ ಹೋಗುತ್ತೆ. ಸೊ ಫಸ್ಟ್ ಒಂದೇನಿದೆ, ಫಸ್ಟ್ ಸ್ಕ್ವೇರ್ ಮಾಡಬೇಕು, ಆಮೇಲೆ ಎರಡನೇದು ಸ್ಕ್ವೇರ್ ಮಾಡ್ತಾ ಹೋಗಬೇಕು, ಆಮೇಲೆ ಮೂರು ಸ್ಕ್ವೇರ್ ಮಾಡ್ತಾ ಹೋಗಬೇಕು, ಆ್ಯಂಡ್ ನಾಲ್ಕು. ಸೊ ನಾಲ್ಕು ಬಾಕ್ಸ್ ಕೊಟ್ಟಿರೋದ್ರಿಂದ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಕೊಟ್ಟಿರೋದ್ರಿಂದ ನಾಲ್ಕನ್ನ ಸ್ಕ್ವೇರ್ ಮಾಡಿದಾಗ ಇಲ್ಲಿ ಒಂದು ಬಂತು, ಎರಡೆಲ್ಲ ನಾಲ್ಕು, ಮೂರು ಮೂರ್ಲ ಒಂಬತ್ತು, ಆ್ಯಂಡ್ ನಾಲ್ಕು ನಾಲ್ಕಲ ಹದಿನಾರು. ಟೋಟಲಾಗಿ ನಾವು ಕೂಡ್ತಾ ಹೋದಾಗ ಮೂವತ್ತು ಬರುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಮೂವತ್ತು. ಆ್ಯಂಡ್ ನೆಕ್ಸ್ಟ್ ಕ್ವೆಶನು, ರಾಜೇಶನಿಗೆ ಒಂದು ಬ್ಯಾಗ್ನ ಮೇಲೆ ಹದಿನೈದು ಪರ್ಸೆಂಟ್ ರಿಯಾಯಿತಿ ನೀಡಲಾಗಿದೆ. ರಿಯಾಯಿತಿಗಿಂತ ಮುಂಚೆ ಬ್ಯಾಗ್ನ ಬೆಲೆ ಐನೂರು ರೂಪಾಯಿ ಆಗಿದ್ದರೆ ರಿಯಾಯಿತಿಯ ಮೊತ್ತ ಎಷ್ಟು ಅಂತ ಕೇಳ್ತಾ ಹೋಗ್ತಾರೆ. ಸೊ ನೋಡಿ ರಿಯಾಯಿತಿ ಅಂತ ಹೇಳಿದಾಗ ರಿಯಾಯಿತಿಯ ಬಿಡೋದಕ್ಕಿಂತ ಮೊದಲೇ ಇದ್ದಿರ್ತಕ್ಕಂಥದ್ದು ಐನೂರು ರೂಪಾಯಿ. ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಅಥವಾ ರಿಯಾಯಿತಿನ ಕೊಡ್ತಾ ಹೋದರೆ ಸೊ ಅಲ್ಲಿ ಎಷ್ಟು ಪ ಮೊತ್ತ ಅಂತ ಕೇಳ್ತಾ ಹೋಗ್ತಾರೆ. ಸೊ ನೋಡಿ ಇಲ್ಲಿ ನೂರಕ್ಕೆ ಹದಿನೈದು ಪರ್ಸೆಂಟ್ ಆದರೆ ಐನೂರಕ್ಕೆ ಎಷ್ಟು? ಸೊ ಇದು ನಾವು ಮಾಡ್ತಾ ಹೋದಾಗ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯಿತು, ಹದಿನೈದು ಐದಲ ಎಪ್ಪತ್ತೈದು. ಇದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನು ತೊಂಬತ್ತ ಆರನೇ ಪ್ರಶ್ನೆ ಹೀಗಿದೆ, ಒಂದು ವೃತ್ತದ ತ್ರಿಜ್ಯವನ್ನು ಶೇಕಡ ನೂರರಷ್ಟು ಹೆಚ್ಚಿಸಿದಾಗ ಅದರ ಕ್ಷೇತ್ರಫಲದಲ್ಲಿ ಆದ ಶೇಕಡ ಹೆಚ್ಚಳ ಎಷ್ಟು ಅಂತ ಕೇಳ್ತಾರೆ. ಸೊ ಆನ್ಸರು ಮೂರನೇದು ಆಪ್ಷನ್ ಏನಿದೆ ಮುನ್ನೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಹದಿನೆಂಟು ಕೆ ಜಿ ನಾಲ್ಕು ಲಕ್ಷ ಎಮ್ ಜಿ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಎಂಟು ಸಾವಿರಕ್ಕೆ ಸಮಾನದದ್ದು ಇಲ್ಲ, ಸಾರಿ ತೊಂಬತ್ತ ಏಳನೇ ಕ್ವೆಶನ್ನು, ಹದಿನೆಂಟು ಕೆ ಜಿ ನಾಲ್ಕು ಲಕ್ಷ ಎಮ್ ಜಿ ಸಕ್ಕರೆಯನ್ನು ಎಂಟು ಚೀಲಗಳಿಗೆ ಸಮನಾಗಿ ಹಂಚಿ ತುಂಬಲಾಗಿದೆ. ಹಾಗಾದಾಗ ಪ್ರತಿ ಚೀಲದಲ್ಲಿರುವ ಸಂಕ್ ಸಕ್ಕರೆಯ ತೂಕ ಎಷ್ಟು ಅಂತ ಕೇಳ್ತಾ ಹೋಗ್ತಾರೆ. ಫ್ರೆಂಡ್ಸ್ ಫಸ್ಟ್ ಇಲ್ಲಿ ನಾವು ನಾಲ್ಕು ಲಕ್ಷ ಎಮ್ ಜಿ ಏನು ಕೊಟ್ಟಿದ್ದಾರೆ, ಸೊ ಇದನ್ನು ಫಸ್ಟು ಗ್ರಾಮ್ಗೆ ಕನ್ವರ್ಟ್ ಮಾಡಬೇಕು. ಆ್ಯಂಡ್ ಏಯ್ಟೀನ್ ಕೆ ಜಿ ಏನಿದೆ ಅದನ್ನು ಸಹ ನಾವು ಗ್ರಾಮ್ಗೆ ಕನ್ವರ್ಟ್ ಮಾಡ್ತಾ ಹೋಗಬೇಕಾಗುತ್ತೆ. ಏಯ್ಟೀನ್ ಕೆ ಜಿನ ಕನ್ವರ್ಟ್ ಮಾಡಿದಾಗ ಸಾವಿರದ ಸಾರಿ ಹದಿನೆಂಟು ಸಾವಿರ ಗ್ರಾಮ್ ಅಂತ ಆಯಿತು. ಆ್ಯಂಡ್ ನಾಲ್ಕು ಸಾವಿರ ನಾಲ್ಕು ಲಕ್ಷ ಎಮ್ ಜಿ ಏನಿದೆ ಇದನ್ನು ನಾವು ಗ್ರಾಮ್ಗೆ ಕನ್ವರ್ಟ್ ಮಾಡಿದಾಗ ಒಂದು M G is equal to sorry ಒಂದು ಗ್ರಾಮ್ is equal to ಸಾವಿರ ಮೆಗಾಗ್ರಾಮ್ ಅಂತಕ್ಕಂಥದ್ದು. ಸೊ ಹಾಗಾಗಿ ಇದು ಗ್ರಾಮ್ಗೆ ನಾವು ಕನ್ವರ್ಟ್ ಮಾಡ್ತಾ ಹೋದಾಗ ನಾನ್ನೂರು ಗ್ರಾಮ್ ಅಂತ ಹಾಕ್ತಾ ಹೋಗುತ್ತೆ. ಸೊ ಹಾಗಾದಾಗ ಏನಾಗುತ್ತೆ, ಸಾವಿರದ ಹೆ ಹದಿನೆಂಟು ಸಾವಿರದ ನಾನ್ನೂರು ಗ್ರಾಮ್ ಆಯಿತು, ಹದಿನೆಂಟು ಸಾವಿರದ ನಾನ್ನೂರು ಗ್ರಾಮ್ ಆಯಿತು. ಇಲ್ಲಿ ಕೇಳೋದೆಷ್ಟು, ಎಂಟು ಚೀಲಗಳಿಗೆ ಸಮನಾಗಿ ತುಂಬಿದಾಗ ಅಂದಾಗ ಎಂಟು ನಾವು ಡಿವೈಡ್ ಮಾಡ್ತಾ ಹೋದಾಗ ಇದೇನು ಬರುತ್ತೆ, ಎರಡು ಸಾವಿರದ ಮುನ್ನೂರು ಬರುತ್ತೆ. ಸೊ ಎರಡು ಸಾವಿರದ ಮುನ್ನೂರ ಇಲ್ಲಿ ಕೇಳೋದೇನು ಕೆ ಜಿ ಮತ್ತು ಗ್ರಾಮಲ್ಲಿ ಕೇಳೋದ್ರಿಂದ ಎರಡು ಕೆ ಜಿ ಮುನ್ನೂರು ಗ್ರಾಮ್ ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ, ಎರಡು ಕೆ ಜಿ ಮುನ್ನೂರು ಗ್ರಾಮು. ಓಕೆನಾ? ಆ್ಯಂಡ್ ನೆಕ್ಸ್ಟು ಎಂಟು ಎಂಬತ್ತು ಸಾವಿರಕ್ಕೆ ಸಮಾನಾದದ್ದು ಯಾವುದು ಅಂತ ಕೇಳಿದರೆ ಫ್ರೆಂಡ್ಸ್, ಇಲ್ಲಿ ನಾವು ನೋಡಿದ ತಕ್ಷಣ ನಾನು ಹೇಳ್ಬಿಡ್ಬೋದು. ಏನಂತ ಹೇಳಿದರೆ ಇಲ್ಲಿ ಎರಡು ನಾಲ್ಕು ನಾಲ್ಕಲ ಎಂಟು, ಎಂಟು ಪಕ್ಕ ಐದು ಅಂದಾಗ ಐದು ಸೊನ್ನೆ ಬರುತ್ತೆ. ಇಲ್ಲಿ ನಾಲ್ಕು ಸೊನ್ನೆ ಇರೋದ್ರಿಂದ ಇದು ಬರೋದಿಲ್ಲ. ಆ್ಯಂಡ್ ಇಲ್ಲಿ ನೋಡಿದಾಗ ಎರಡು ಎಂಟಾಗುತ್ತೆ ಇದು. ಬಟ್ ಇದೇನಿದೆ ನಾಲ್ಕು ಅಂತ ಹೇಳಿದಾಗ ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಅಂತ ಮಾಡಿದಾಗ ಹದಿನಾರು, ಹದಿನಾರು ಪಕ್ಕ ನಾಲ್ಕು ಸೊನ್ನೆ ಹೋಗುತ್ತೆ. ಸೊ ಇದು ಸಹ ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಇದನ್ನು ತೊಗೊಂಡಾಗ ನಾವಿಲ್ಲಿ ಎರಡರ ಘಾತ ಮೂರು ಅಂದರೆ ಎಂಟು, ಎಂಟು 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 ಹದಿನಾ ಎಂಟು ಎಂಟು ಅರವತ್ನಾಲ್ಕು ಆಗೋಯ್ತು. ಸೊ ಹಾಗಾಗಿ ಇದು ಸಹ ಬರೋದಿಲ್ಲ. ಇನ್ನು ಉಳಿದಿರ್ತಕ್ಕಂಥ ಆಪ್ಷನ್ ಫೋರ್ ಏನಿದೆ ಇದು ರೈಟ್ ಆನ್ಸರು. Because ಇಲ್ಲಿ ನೋಡಿ ಸೊನ್ನೆ ಪಾಯಿಂಟ್ ಎರಡು ಏನಿದೆ ಇದು ನಾವು ಮಲ್ಟಿಪ್ಲೈ ಮಾಡ್ತಾ ಹೋದಾಗ ಮೂರು ಸಾರಿ ಮಲ್ಟಿಪ್ಲೈ ಮಾಡ್ತಾ ಹೋದಾಗ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎಂಟು ಅಂತಕ್ಕಂಥದ್ದು ಬರುತ್ತೆ. ಇಂಟು ಹತ್ತರ ಘಾತ ಏಳಾಗುತ್ತೆ. ಸೊ ಇಲ್ಲಿ ಹತ್ತರ ಘಾತ ಏಳಿರ್ತಕ್ಕಂಥದ್ದನ್ನ ನಾವು ಇಲ್ಲಿ ಮೂರು ಸೊನ್ನೆನ ಕಮ್ಮಿ ಮಾಡಿದ್ರೆ ಇಲ್ಲಿ ಮೂರು ಪಾಯಿಂಟು ಮುಂದೆ ಹೋಗ್ತಾ ಹೋಗುತ್ತೆ. ಸೊ ಇಲ್ಲಿ ಒಂದು ಸ ಕಮ್ಮಿ ಮಾಡಿದ್ರೆ ಇಲ್ಲಿ ಒಂದು ಪಾಯಿಂಟ್ ಇಲ್ಲಿ ಬರುತ್ತೆ, ಎರಡು ಕಮ್ಮಿ ಮಾಡಿದ್ರೆ ಇಲ್ಲಿ ಬರುತ್ತೆ, ಮೂರು ಮಾಡಿದ್ರೆ ಇಲ್ಲಿ ಬರುತ್ತೆ. ಸೊ ಹಾಗಾಗಿ ಎಂಟು ಇಂಟು ಹತ್ತರ ಘಾತ, ಸೊ ಮೂರು ಕಮ್ಮಿ ಮಾಡಿದ್ವಲ್ಲ ನಾಲ್ಕಾಯಿತು. ಸೊ ನಾಲ್ಕು ಅಂದ್ರೆ ನಾಲ್ಕು ಸೊನ್ನೆ ಬರುತ್ತೆ. ಸೊ ಎಂ ಎಂಟರ ಪಕ್ಕ ನಾಲ್ಕು ಸೊನ್ನೆ. So this is the right answer ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನು, ಸೊ ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರೆ, ತೊಂಬತ್ತೊಂಬತ್ತನೇ ಕ್ವೆಶನು, ಮೂರು cube root of eighty one plus three cube root of one twenty eight minus two cube root cube root of sixteen ಅಂತ ಕೊಡ್ತಾ ಹೋಗಿದ್ದಾರೆ. ಸೊ ಫಸ್ಟ್ ನಾವೇನು ಮಾಡಬೇಕಂದ್ರೆ ಸಿಂಪ್ಲಿಫಿಕೇಶನ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಎಂಬತ್ತ ಒಂದು ನಾವು ಸಿಂಪ್ಲಿಫಿಕೇಶನ್ ಮಾಡ್ಕೊಂಡಾಗ ಏನು ಬರುತ್ತೆ ನೋಡಿ, ಇಲ್ಲಿ ಮೂರಿಂದ ತಗೊಳ್ತೀನಿ, ಮೂರಿಂದ ಮೂರೆಳ್ಳ ಆರು, ಮೂರು ಏಳು ಇಪ್ಪತ್ತೊಂದು, ಮತ್ತೆ ಮೂರಿಂದ ಮಾಡಿದಾಗ ಮೂರು ಒಂಬತ್ತಲ, ಮತ್ತೆ ಮೂರಿಂದ ಮಾಡಿದಾಗ ಮೂರು ಮೂರ್ಲ. ಸೊ ಇಲ್ಲಿ ಏನಾಗುತ್ತೆ, ಈ ಮೂರಕ್ಕೆ ನಾವು ಕ್ಯೂಬ್ ರೂಟ್ ಅಂತ ತಗೊಂಡಾಗ ನೋಡಿ ಇದು ಈ ರೀತಿ ಬರ್ತಾ ಹೋಗುತ್ತೆ. ಸೊ ಮೂರರ ಘಾತ ಮೂರು ಇಂಟು ಮೂರು ಅಂತ ಬರುತ್ತೆ. ಸೊ ಈ ಮೂರರ ಘಾತ ಮೂರು ಏನಿದೆ ಹೊರಗಡೆ ತೊಗೊಂಡು ನಮಗೆ ಮೂರು ಕ್ಯೂಬ್ ರೂಟ್ ಮೂರು ಅಂತಕ್ಕಂಥದ್ದು ಉಳಿತಾ ಹೋಗುತ್ತೆ. ಸೊ ಅದೇ ರೀತಿ ಇದನ್ನು ನಾವು ಮಾಡ್ತಾ ಹೋದಾಗ ಒನ್ ಟ್ವೆಂಟಿ ಏಯ್ಟ್ಗೆ ನಾವು ತೊಗೊಂಡಾಗ, ಸೊ ನೋಡಿ ಇಲ್ಲಿ ನಾಲ್ಕರಿಂದ ತೊಗೊಳ್ತಾ ಹೋಗ್ತೀನಿ, ನಾಲ್ಕರಿಂದ ನಾಲ್ಕು ಮೂರ್ಲ ಹನ್ನೆರಡು, ನಾಲ್ಕು ಏಳ ಎಂಟು, ನೆಕ್ಸ್ಟು ನಾಲ್ಕರಿಂದ ನಾಲ್ಕು ಎಂಟು ನಾಲ್ಕಲ ಮೂವತ್ತೆರಡು, ಸೊ ನಾಲ್ಕು ಎರಡು. ಸೊ ಇದು ನಾವು ನಾಲ್ಕನ್ನ ಮೂ ಕ್ಯೂಬ್ ರೂಟ್ ಮಾಡಿದಾಗ ನಾಲ್ಕು ಹೊರಗಡೆ ಬರುತ್ತೆ ನೋಡಿ, ಅದೇ ಸೇಮ್ ಟೈ ಪ್ಯಾಟರ್ನು ಮೂರು ಕ್ಯೂಬ್ ರೂಟ್ ಎರಡಾಯಿತು, ಇದರ ಒಂದು ಫಾರ್ಮುಲಾ ಆಯಿತು. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ನಾವು ತೊಗೊಂಡಾಗ ಹದಿನಾರಕ್ಕೆ ಅಂತ ತೊಗೊಂಡಾಗ ನೋಡಿ ಇದು ಎರಡರಿಂದ ಎರಡೆಳ ನಾಲ್ಕು, ಸಾರಿ ಎರಡು ಎಂಟ್ಲ ಹದಿನಾರು, ಎರಡು ನಾಲ್ಕಲ ಎಂಟು, ಮತ್ತು ಎರಡರಿಂದ ತೊಗೊಂಡಾಗ ಎರಡೆರಡು ಆಯಿತು. ಸೊ ಇದು ಎರಡು ಹೊರಗಡೆ ಬರುತ್ತೆ. ಸೊ ಕ್ಯೂಬ್ ರೂಟ್ ಎರಡು ಅಂತಕ್ಕಂಥದ್ದಾಯಿತು. ಸೊ ನೋಡಿ ಇಲ್ಲಿ ಇದಕ್ಕೆ ನಾವು ಇದನ್ನು ಅಪ್ಲೈ ಮಾಡ್ತಾ ಹೋದಾಗ ಇಲ್ಲಿ ಬರ್ತಕ್ಕಂಥದ್ದು ನಾವು ಕರಣೀಯ ಮತ್ತು ಕರಣೀಯ ಕ್ರಮ ಎರಡು ಸೇಮ್ ಇದ್ದರೆ ಮಾತ್ರ ನಾವಿಲ್ಲಿ ಕೂಡೋದಕ್ಕೆ ಮತ್ತು ಕಳೆಯೋದಕ್ಕೆ ಸಾಧ್ಯ ಆಗೋದು. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ಇವೆರಡರಲ್ಲಿ ಏನಿದೆ ಇಲ್ಲಿ ಬಂದಾಗ ನಾವಿಲ್ಲಿ ಈ ಪ್ಲಸ್ ನಾಲ್ಕು ಮತ್ತು ಎರಡನ್ನ ನಾವು ಲೆಸ್ ಮಾಡ್ತಾ ಹೋದಾಗ ಎರಡು ಕ್ಯೂಬ್ ರೂಟ್ ಎರಡು ಅಂತಕ್ಕಂಥದ್ದು ಬರ್ತಾ ಹೋಗುತ್ತೆ. ಸೊ ಆ್ಯಂಡ್ ನೆಕ್ಸ್ಟು ಇದು ಮಾಡ್ತಾ ಹೋದಾಗ ಇವೆರಡು ಲೆಸ್ ಇಷ್ಟು ಮುಗೀತು. ಇನ್ನು ಉಳಿರ್ತಕ್ಕಂಥದ್ದು ತ್ರೀ ಕ್ಯೂಬ್ ರೂಟ್ ತ್ರೀ ಮತ್ತು two three cube root two ಅಂತಕ್ಕಂಥದ್ದು ಪ್ಲೇಸ್ಗೆ ನಾವು ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಅವಾಗ ಏನಾಗುತ್ತೆ ಇಲ್ಲಿ ನಾನು ನೋಡಿದಾಗ, ಸೊ ಇಲ್ಲೇನಾಗ್ತಾ ಹೋಗುತ್ತೆ, ಇದು ಉಳಿಯುತ್ತೆ. ಮತ್ತು ಫಾರ್ ಇಲ್ಲಿ ಇನ್ನೊಂದು ಏನಂತ ಅಂದರೆ ಇಲ್ಲಿ ಎರಡು ನಾವು ಹೊರಗಡೆ ತಗೊಳ್ತೀವಿ ಮತ್ತು ಇಲ್ಲೂ ಟೂ ಇರುತ್ತೆ. ಸೊ ಇದೇನಾಗುತ್ತೆ, ಫೋರ್ ಆಗುತ್ತೆ. ಈ ಎರಡು ಮತ್ತು ಈ ಎರಡು ಮಲ್ಟಿಪ್ಲೈ ಮಾಡಿದಾಗ ಫೋರ್ ರೂಟ್ ಟೂ ಆಗುತ್ತೆ ಇದು. ಸೊ ಹಾಗಾಗಿ ಇದು ಮತ್ತು ಇದು ಬಂದು four root cube root two ಅಂತ ಇದೆ. ಸೊ ಇದು ಮತ್ತು ಇದು ಕ್ಯಾನ್ಸಲ್ ಆಗುತ್ತೆ. ಉಳಿರ್ತಕ್ಕಂಥದ್ದು ಕ್ಯೂಬ್ ರೂಟ್ ಏಯ್ಟಿ ಒನ್ ಅಂತಕ್ಕಂಥದ್ದು, ಹ್ಯಾನ್ ಸಾರಿ ಏಯ್ಟಿ ಒನ್ ಮಾತ್ರ ಉಳಿಯುತ್ತೆ. ಇದು ನಾವು ಸಿಂಪ್ಲಿಫಿಕೇಷನ್ ಮಾಡಿದಾಗ ಈ ಒಂದು ಉತ್ತರ ಏನಿದೆ, ಸೊ ಇದು ಆನ್ಸರ್ ಬರ್ತಾ ಹೋಗುತ್ತೆ. ಸೊ ಹಾಗೆ ಆನ್ಸರು ಇದು. ಸೊ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಇದರ ಒಂದು ಸಿಂಪ್ಲಿಫಿಕೇಷನ್ ಇದು, ಬಟ್ ಇದರ ಒಂದು ಸಿಂಪ್ಲಿಫಿಕೇಷನ್ ನಮ್ಗೆ ಏನು ಬರುತ್ತೆ, ಫೋರ್ ಕ್ಯೂಬ್ ರೂಟ್ ಟೂ ಬರುತ್ತೆ. ಆ್ಯಂಡ್ ಇದರ ಒಂದು ಸಿಂಪ್ಲಿಫಿಕೇಷನ್ ನಾವು ಮಾಡಿದಾಗ ಇಲ್ಲಿ ಟೂ ಕ್ಯೂಬ್ ರೂಟ್ ಟೂ ಬರುತ್ತೆ. ಬಟ್ ಆಲ್ರೆಡಿ ಇಲ್ಲಿ ಟೂ ಒಂದಿದೆಯಲ್ಲ, ಸೊ ಇದನ್ನು ಮಲ್ಟಿಪ್ಲೈ ಮಾಡ್ಕೊಂಡಾಗ two two ಝ four cube cube root two ಬರುತ್ತೆ. ಸೊ ಹಾಗಾಗಿ ಇದು ಮತ್ತು ಇದು ಮೈನಸ್ ಪ್ಲೇಸ್ ಇರೋದನ್ನ ಲೆಸ್ ಮಾಡ್ತೀವಿ. ಉಳಿದಿರ್ತಕ್ಕಂಥದ್ದು ಈ ಏನಿದೆ ಇದರ ಉತ್ತರ ಮೂರು ಕ್ಯೂಬ್ ರೂಟ್ ತ್ರೀ ಮೂರು ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ನು ನೂರನೇ ಕ್ವಶನು, ಒಂದು ನೀರಿನ ಟ್ಯಾಂಕು ಚೌಕಪಾದ ಗೋಪುರದಲ್ಲಿ ಗೋಪುರಾಕಾರದಲ್ಲಿದೆ. ಅದರ ಪಾದದ ಅಂಚು ಮೂರು ಮೀಟರ್ ಹಾಗೂ ಎತ್ತರ ಎರಡು ಪಾಯಿಂಟ್ ಐದು ಮೀಟರ್ ಆದರೆ ಟ್ಯಾಂಕ್ನಲ್ಲಿ ಹಿಡಿಯುವ ನೀರಿನ ಪ್ರಮಾಣ ಲೀಟರ್ಗಳಲ್ಲಿ ಎಷ್ಟು ಅಂತ ಕೇಳ್ತಾ ಹೋಗ್ತಾರೆ. ಸೊ ನೋಡಿ, ಇದಕ್ಕೆ ಆನ್ಸರ್ ನೋಡ್ತಾ ಹೋದಾಗ ಒಂದು ನೀರಿನ ಟ್ಯಾಂಕ್ನ ಚೌಕಪಾದದ ಗೋಪುರ ಅಂತ ಹೇಳಿದಾಗ ಮೂರು ಅಂಚು ಮೂರು ಪಾದ ಇದೆ ಅಂತೆ. ಸೊ ಮೂರು ಇಂಟು ಎರಡು ಪಾಯಿಂಟ್ ಐದನ್ನ ನಾವು ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋದಾಗ ನಮಗೆ ಆನ್ಸರ್ ಬರ್ತಕ್ಕಂಥದ್ದು ಐದು ಮೂರಲ ಹದಿನೈದಕ್ಕೆ ಐದು ದಸ್ಕ ಒಂದು ಮೂರೇಳಾರು ಆರು ಒಂದು ಏಳು. ಸೊ ಇಲ್ಲಿ ಬಂದಾಗ ಇಲ್ಲಿ ಕೇಳಿದರೆ ಇದು ಬಂದು ಎಪ್ಪತ್ತೇಳು ಪಾಯಿಂಟ್ ಐದು ಮೀಟರ್ ಆಯಿತು. ಸೊ ಇಲ್ಲಿ ಹೇಳಿದರೆ ಮೀ ಒಂದು ಮೀಟರ್ is equal to ಸಾವಿರ ಲೀಟರ್ಗಳು ಅಂತ ಹೇಳಿದರೆ, ಸೊ ಸಾವಿರನ ನಾವು ಇದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋದಾಗ ಏಳು ಸಾವಿರದ ಐನೂರು ಲೀಟರ್ಗಳು ಉತ್ತರ ಬರ್ತಾ ಹೋಗುತ್ತೆ, ಆಪ್ಷನ್ ಎರಡು. ನೆಕ್ಸ್ಟ್ ಕೆಳಗಿನ ಚಿತ್ರ ಸಾಲಿನ ಬಿಟ್ಟಂಥ ಒಂದು ಏನಿದೆ ಅದಕ್ಕೆ ಸರಿಯಾದಂಥ ಒಂದು ಚಿತ್ರ ನಾವು ಮ್ಯಾಚ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಇಲ್ಲಿ ಎಷ್ಟು ಅಂತ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಒಂದು ಕೊಟ್ಟಿದ್ದಾರೆ, ಇಲ್ಲಿ ಎರಡು ಕೊಟ್ಟಿದ್ದಾರೆ, ಇಲ್ಲಿ ಮೂರು ಕೊಟ್ಟಿದ್ದಾರೆ, ಇದು ಮೂರಿದೆ. ಸೊ ನಾವು ನಾಲ್ಕನ್ನ ಐಡೆಂಟಿಫೈ ಮಾಡಬೇಕಾಗುತ್ತೆ. ಸೊ ನಾಲ್ಕು ಅಂತ ಅಂದಾಗ ಇದೊಂದು ಬಿಟ್ಟು ಮಿಕ್ಕಿದ್ರಲ್ಲಿ ಎಲ್ಲದರಲ್ಲೂ ಇದೆ, ಓಕೆನಾ. ಸೊ ಆ್ಯಂಡ್ ಪಾಯಿಂಟ್ ಚುಕ್ಕಿ ಇದೆ ನೋಡಿ, ಒಂದು ಎರಡು ಒಂದು ಎರಡು ಮೂರು, ಸೊ ನಾಲ್ಕು ನಾಲ್ಕು ನಾಲ್ಕರಲ್ಲೂ ಇದೆ, ಓಕೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಇದು ಹಿಂಗೆ ಬಂದಿದೆ, ಇದು ಹಿಂಗೆ ಹೋಗಿದೆ, ಮತ್ತು ಇದು ಹಿಂಗೆ ಬಂದಿದೆ, ಇದೇನು ಮಾಡಬೇಕು ಈಗ ಹಿಂಗೆ ಬರಬೇಕು. ಸೊ ಹಾಗಾಗಿ ಇವೆರಡು ಓಕೆ, ಇದು ಲೆಸ್ ಆಯ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಅಂತ ನೋಡಿದಾಗ ನೋಡಿ, ಇದು ವಾಯುವ್ಯ ದಿಕ್ಕಿಗೆ ಹೋಗಿದೆ, ನೈಋತ್ಯ, ಆಗ್ನೇಯ. ಸೊ ಈಗ ಈಶಾನ್ಯ ದಿಕ್ಕಿಗೆ ನೋಡಬೇಕಾಗುತ್ತೆ. ಸೊ ಹಾಗಾಗಿ ಆನ್ಸರ್ ಈಶಾನ್ಯ ದಿಕ್ಕು ಇಲ್ಲಿದೆ ನೋಡಿ. ಸೊ ಇದು answer option four. And next, ಒಂದು ಶಾಲೆಯ ಅರ್ಧವಾರ್ಷಿಕ ರಜೆಗಾಗಿ ಅಕ್ಟೋಬರ್ ಎರಡರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮುಚ್ಚಿತು. ರಜೆಯ ನಂತರ ಅಕ್ಟೋಬರ್ ಮೂವತ್ತರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ತೆರೆಯಿತು. ಹಾಗಾದರೆ ಅರ್ಧವಾರ್ಷಿಕ ರಜೆಗಾಗಿ ಶಾಲೆ ಮುಚ್ಚಿದ ಸಮಯ ಎಷ್ಟು ಅಂತ ಕೇಳಿದರೆ ಇಲ್ಲಿ ಗಂಟೆಗಳಲ್ಲಿ ಕೇಳ್ತಾ ಹೋಗ್ತಾರೆ ನೋಡಿ. ಅಕ್ಟೋಬರ್ ಎರಡರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮುಚ್ಚುತ್ತಂತೆ ಅಕ್ಟೋಬರ್ ಮೂವತ್ತು ಅಂತ ಹೇಳಿದರೆ. ಸೊ ಅಕ್ಟೋಬರ್ ಎರಡು ಅಂತ ಹೇಳಿದಾಗ ನೋಡಿ ಇಲ್ಲಿ ಹನ್ನೆರಡಕ್ಕೆ ಹತ್ತು ದಿನ ಆಗುತ್ತೆ, ಇಪ್ಪತ್ತ ಎರಡಕ್ಕೆ ಇಪ್ಪತ್ತು ದಿನ ಆಗುತ್ತೆ. ಸೊ ಇಲ್ಲಿಗೆ ಇಪ್ಪತ್ತು ದಿನ ಆಯಿತು, ಇಪ್ಪತ್ತ ಎರಡಕ್ಕೆ. ಇನ್ನು ಉಳಿದಿರ್ತಕ್ಕಂಥ ಇಪ್ಪತ್ತ ಎರಡರಿಂದ ಮೂವತ್ತು ಅಂತ ಏನಿದೆ, ಸೊ ಅಲ್ಲಿ ಬಂದು ನಾವು ಎಂಟು ದಿನ ಅಂತ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಸೊ ಎಂಟು ದಿನ ಅಂತ ತಗೊಂಡಾಗ ಎಂಟು ದಿನ ಅಂತ ತೊಗೊಳ್ತೀವಿ. ಬಟ್ ಇಲ್ಲಿ ಕೊಟ್ಟಿರೋದು ಅಕ್ಟೋಬರ್ ಎರಡು ಮಧ್ಯಾಹ್ನ ಹನ್ನೆರಡು, ಇಲ್ಲಿ ಕೊಟ್ಟಿರೋದು ಒಂಬತ್ತು ಗಂಟೆಗೆ. ಸೊ ಆಗ ನಾವು ಏನು ಮಾಡಬೇಕಾಗುತ್ತೆ, ಇಲ್ಲಿ ಏಳು ದಿನ ಅಂತ ಕನ್ಸಿಡರ್ ತೊಗೋಬೇಕಾಗುತ್ತೆ. ಎಂಟನೇ ದಿನಕ್ಕೆ ನಾವು ಟೈಮ್ನ ಲೆಕ್ಕ ತೊಗೋಬೇಕಾಗುತ್ತೆ. ಸೊ ಇಪ್ಪತ್ತ ಏಳು ದಿನ ಅಂತ ಹೇಳಿದಾಗ ಇಪ್ಪತ್ತ ಏಳು ಇಂಟು ಇಪ್ಪತ್ತ ನಾಲ್ಕನ್ನ ನಾವು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಸೊ ಟೋಟಲ್ ಎಷ್ಟಾಯಿತು? ಆ್ಯಂಡ್ ಇಲ್ಲಿ ಉಳಿದಿರ್ತಕ್ಕಂಥ ಇನ್ನು ಮಧ್ಯಾಹ್ನ ಹನ್ನೆರಡರಿಂದ ಬೆಳಿಗ್ಗೆ ಒಂಬತ್ತು ಗಂಟೆ ಗಂಟೆ ಅಂತ ನಾವು ಟೈಮ್ನ ತೊಗೊಂಡು ತೊಗೊಂಡಾಗ ಎಷ್ಟಾಗುತ್ತೆ ಅದು? ಸೊ ನೋಡಿ, ಹನ್ನೆರಡರಿಂದ ಮಧ್ಯಾಹ್ನ ಹನ್ನೆರಡರಿಂದ ಬೆಳಿಗ್ಗೆ ಹನ್ನೆರಡು ಅಂತ ಹೇಳಿದ್ರೆ ರಾತ್ರಿ ಹನ್ನೆರಡಕ್ಕೆ. ಸೊ ನಾವಿಲ್ಲಿ ಇಪ್ಪತ್ತೇಳು ಮತ್ತು ಇಪ್ಪತ್ನಾಲ್ಕನ್ನ ಮಲ್ಟಿಪ್ಲೈ ಮಾಡಿದಾಗ ನಮಗೆ ಆರುನೂರ ನಲವತ್ತ ಎಂಟು ದಿನಗಳು ಬರುತ್ತೆ. ಅದು ಉಳಿದಿರ್ತಕ್ಕಂಥ ಮಧ್ಯಾಹ್ನ ಹನ್ನೆರಡರಿಂದ ಬೆಳಿಗ್ಗೆ ಒಂಬತ್ತು ಗಂಟೆ ಗಂಟೆ ಏನಿರುತ್ತೆ, ಸೊ ಅದು ಬರ್ತಕ್ಕಂಥದ್ದು ನಮಗೆ ಇಪ್ಪತ್ತ ಒಂದು ಗಂಟೆಗಳು. ಸೊ ನೀವು ಲೆಕ್ಕ ಹಾಕೋಬೋದು, ಹನ್ನೆರಡರಿಂದ ಹನ್ನೆರಡು ಹನ್ನೆರಡು ಆಗುತ್ತೆ, ಹನ್ನೆರಡು ಆದಮೇಲೆ ಒಂಬತ್ತು ಗಂಟೆ ಇಪ್ಪತ್ತ ಒಂದು ದಿನ ಬರ್ತಾ ಹೋಗುತ್ತೆ. ಸೊ ಟೋಟಲಾಗಿ ನಮ್ಗೆ ಬರ್ತಕ್ಕಂಥದ್ದು ಎಷ್ಟು? ಇಪ್ಪತ್ತ ಒಂದು. ಇದನ್ನು ನಾವು ಆ್ಯಡ್ ಮಾಡ್ತಾ ಹೋದಾಗ ಆರುನೂರ ಅರವತ್ತ ಒಂಬತ್ತು ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಒಂದು ಸರಿಯಾದಂತಹ ಒಂದು ಉತ್ತರ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ನ ನೋಡ್ತಾ ಹೋದಾಗ, ಒಬ್ಬ ವ್ಯಕ್ತಿಯು ಉತ್ತರ ದಿಕ್ಕಿನೆಡೆ ಮೂರು ಕಿಲೋಮೀಟರ್ ನಡೆಯುತ್ತಾನೆ, ತೊಂಬತ್ತು ಎಷ್ಟು ತೊಂಬತ್ತು ಡಿಗ್ರಿಯಷ್ಟು ಎಡಕ್ಕೆ ತಿರುಗಿ ಪುನಃ ನಾಲ್ಕು ಕಿಲೋಮೀಟರ್ ನಡೀತಾನೆ ಅಂತ ಕೊಟ್ಟವರು ನೋಡಿರಿ. ಒಬ್ಬ ವ್ಯಕ್ತಿ ಉತ್ತರ ದಿಕ್ಕು, ಸೊ ನಾವು ಫಸ್ಟ್ ಆಫ್ ಆಲ್ ದಿಕ್ಕುಗಳನ್ನ ಗೊತ್ತಾಗಿರಬೇಕು. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಸೊ ಅಲ್ವಾ? ಸೊ ವ್ಯಕ್ತಿಯು ಉತ್ತರ ದಿಕ್ಕಿಗೆ ಮೂರು ಕಿಲೋಮೀಟರ್ ನಡೀತಾನೆ, ಇಲ್ಲಿಂದ ಉತ್ತರಕ್ಕೆ ಮೂರು ಕಿಲೋಮೀಟರ್ ನಡೀತಾನೆ. ಆ್ಯಂಡ್ ನೈಂಟಿಯಷ್ಟು ಎಡಕ್ಕೆ ನೋಡಿ, ಕರೆಕ್ಟಾಗಿ ನೈಂಟಿ ಡಿಗ್ರಿ ಎಡಕ್ಕೆ ಹೋಗ್ತಾನೆ. ಸೊ ಎಡಕ್ಕೆ ನಾಲ್ಕು ಡಿಗ್ರಿ ನಾಲ್ಕು ಕಿಲೋಮೀಟ್ರ್, ಇದು ಕರೆಕ್ಟಾಗಿರ್ಬೇಕಿದ್ದು, ನಾಲ್ಕು ಕಿಲೋಮೀಟರ್ ನಡೀತಾನೆ. ಆರಂಭದ ಬಿಂದುವಿನಿಂದ ಅವನು ಎಷ್ಟು ದೂರ ಯಾವ ದಿಕ್ಕಿನಲ್ಲಿದ್ದಾನೆ ಅಂತ ಕೇಳಿದರೆ, ಸೊ ಇಲ್ಲಿಂದ ಅವನು ಇಲ್ಲಿಗೀಗ ಎಷ್ಟು ಈ ಒಂದು ದೂರ ಎಷ್ಟು ಅಂತ ಕೇಳಿದರೆ, ಸೊ ಅದು ನೈಂಟಿ ಡಿಗ್ರಿ ಅಂತ ಹೇಳಿದಾಗ ನಾವು ಪೈಥಾಗೊರಸ್ ಪ್ರಮೇಯನ ಅಪ್ಲೈ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಅಪ್ಲೈನ ಮಾಡ್ತಾ ಹೋದಾಗ ಇದು ನೆಕ್ಸ್ಟ್ ಅಂತ ತೊಗೊಳ್ಳೋಣ, ಗೊತ್ತಿಲ್ಲ ಅಂತ ಹೇಳಿದಾಗ, ಸೊ ಈಗ ಇದರ ನಾವು ಸ್ಕ್ವೇರ್ ಮತ್ತು ಇದನ್ನು ಸ್ಕ್ವೇರ್ ಮಾಡಿ ಆ್ಯಡ್ ಮಾಡಿದ್ರೆ ಇದರ ಒಂದು ಇದು ಬರ್ತಾ ಹೋಗುತ್ತೆ ನಮಗೆ. ಸೊ ನೋಡಿ, ಇದು ಎಕ್ಸ್ ಸ್ಕ್ವೇರ್ ಈಕ್ವಲ್ಸ್ ನಾಲ್ಕು ಸ್ಕ್ವೇರ್ ಪ್ಲಸ್ ಮೂರು ಸ್ಕ್ವೇರ್. ಸೊ ನಾವು ತೊಗೊಳ್ತಾ ಹೋದಾಗ ನಾಲ್ಕು ನಾಲ್ಕು ಹದಿನಾರು ಪ್ಲಸ್ ಮೂರು ಮೂರು ಒಂಬತ್ತು ಇಪ್ಪತ್ತ ಐದಾಯಿತು. ಸೊ ಎಕ್ಸ್ನ ಸ್ಕ್ವೇರ್ನ ಇದು ಮಾಡ್ತಾ ಹೋದಾಗ ಸ್ಕ್ವೇರ್ ರೂಟ್ ಹಾಕ್ತಾ ಹೋದಾಗ ಎಕ್ಸ್ ಬಂದು ಐದು ಬರ್ತಾ ಹೋಗುತ್ತೆ. ಸೊ ಆನ್ಸರು ಐದು. ಸೊ ಐದು ಎರಡು ಕೊಟ್ಟಿದ್ದಾರೆ, ಇವೆರಡು ಬರೋದಿಲ್ಲ. ಆ್ಯಂಡ್ ಇಲ್ಲಿ ಯಾವ ದಿಕ್ಕು ಅಂತ ಕೇಳಿದರೆ ನೋಡಿ, ಇದು ಆ ನೆ ವಾಯು ಹಿಡಿದಿದೆ. ಸೊ ಆನೆ ವಾಯು ಹಿಡಿದಿದೆ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಸೊ ವಾಯುವ್ಯ ದಿಕ್ಕಿನಲ್ಲಿ ಇರ್ತಕ್ಕಂಥದ್ದು ಆಪ್ಷನ್ ಒಂದು. ಆ್ಯಂಡ್ ನೆಕ್ಸ್ಟು ಆರು ನಾಲ್ಕು ಏಳು ಎಕ್ಸ್ ಮತ್ತು ಹತ್ತರ ಸರಾಸರಿ ಎಂಟು ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಡ್ತಾ ಹೋಗಿದ್ದಾರೆ. ಸೊ ನೋಡಿ ಇಲ್ಲಿ ನಮ್ಗೆ ಗೊತ್ತಿದೆ ಸರಾಸರಿ ಅಂತ ಹೇಳಿದಾಗ ಸರಾಸರಿ is equal to ಒಟ್ಟು ಏನು ಕೊಟ್ಟಿರ್ತಾರೆ ಅದರ ಒಂದು ಮೊತ್ತ ಮತ್ತು ಎಷ್ಟು ಸಂಖ್ಯೆ ಕೊಟ್ಟಿರ್ತಾರೆ ಅಷ್ಟು ಸಂಖ್ಯೆ ನಾವು ಕೆಳಗಡೆ ಹಾಕೊಂಡು ಮಾಡಬೇಕಾಗುತ್ತೆ. ಸೊ ನೋಡಿ ಇಲ್ಲಿ ಸರಾಸರಿ ಅವರೇ ಕೊಟ್ಟಿದ್ದಾರೆ ಎಂಟು ಅಂತಕ್ಕಂಥದ್ದು is equal to. So total ನಾವು ಇದನ್ನು ಆ್ಯಡ್ ಮಾಡಿ ತಗೋಬೇಕಾಗುತ್ತೆ. ಆ್ಯಡ್ ಮಾಡಿ ಕೆಳಗಡೆ ಟೋಟಲ್ ಸಂಖ್ಯೆ ಎಷ್ಟಿದೆ, ಒಂದು ಎರಡು ಮೂರು ನಾಲ್ಕು ಐದು. ಸೊ ಐದಿದೆ. ಇದನ್ನು ಟೋಟಲ್ ನಾವು ಆ್ಯಡ್ ಮಾಡ್ತಾ ಹೋದಾಗ ಹತ್ತು, ಆರು ನಾಲ್ಕು ಹತ್ತು, ಇಪ್ಪತ್ತು, ಇಪ್ಪತ್ತ ಏಳು ಪ್ಲಸ್ ಎಕ್ಸ್. ಸೊ ನಾವೀಗ ಇದನ್ನು ಸಿಂಪ್ಲಿಫಿಕೇಷನ್ ಮಾಡ್ತಾ ಹೋದಾಗ ಎಂಟು ಐದು ನಲ್ವತ್ತಾಗುತ್ತೆ. ಸೊ ನಲ್ವತ್ತು ಈ ಇಪ್ಪತ್ತೇಳು ಈ ಕಡೆ ಹೋದಾಗ ಮೈನಸ್ ಇಪ್ಪತ್ತೇಳು is equal to X ಆಯಿತು. ಸೊ ಉತ್ತರ ಬಂದು ನಲ್ವತ್ತರಲ್ಲಿ ಇಪ್ಪತ್ತೇಳು ಹೋದರೆ ಹದಿಮೂರು, ಆಪ್ಷನ್ ಮೂರು is the right answer. ಓಕೆನಾ? ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಕೊಡ್ತಾ ಹೋಗ್ತಿದ್ದಾರೆ ನೋಡಿ. ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋದಾಗ ನೂರ ಐದನೇ ಕ್ವಶನ್ ಹೇಗಿದೆ, ಒಂದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಎಂಟು ಸೆಂಟಿಮೀಟರ್ ಬಾಹುಗಳುಳ್ಳ ಮೂರು ಲೋಹದ ಘನಗಳನ್ನು ಒಟ್ಟಾಗಿ ಕರಗಿಸಿ ಹೊಸ ಘನವನ್ನು ಪಡೆಯಲಾಗಿದೆ. ಹೀಗೆ ಉಂಟಾದ ಘನದ ಹಂಚಿನ ಅಳತೆ ಏನು ಅಂತ ಕೇಳ್ತಾ ಹೋಗ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸೆಂಟಿಮೀಟರ್ ಇಲ್ಲಿ ಕೊಟ್ಟಿರೋದು ಘನ ಅಂತ ಕೊಟ್ಟಿದ್ದಾರೆ. ಸೊ ಒಂದು ಸೆಂಟಿಮೀಟರ್ಲ್ಲಿ ಬರ್ತಕ್ಕಂಥ ಘನಗಳೆಷ್ಟು, ಒಂದೇನೆ. ಸೊ ಆರು ಸೆಂಟಿಮೀಟರ್ ಘನದಲ್ಲಿ ಬರ್ತಕ್ಕಂಥದ್ದು ಆರು ಟೋಟಲ್ ಆಗಿ ಬರ್ತಕ್ಕಂಥದ್ದು ಘನ ಅಂತ ಹೇಳಿದ್ದಾರೆ. ಸೊ ನೋಡಿ ಇದು ಘನ ಅಂತ ನಾವು ತೊಗೊಂಡಾಗ ಹಿಂಗೂ ಆರು ಹೋಗಬೇಕು, ಹಿಂಗೂ ಆರು ಹೋಗಬೇಕು. ಸೊ ಇಲ್ಲಿ ಎಷ್ಟು ಬರುತ್ತೆ, ಆರಾರ್ಲ ಮೂವತ್ತಾರು ಬರುತ್ತೆ. ಸೊ ಅದೇ ರೀತಿ ಆರು ಸ್ಟೆಪ್ಪಲ್ಲಿ ಮೂವತ್ತಾರು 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 ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಮೂವತ್ತಾರು ಇಂಟು ನಾವು ಆರನ್ನ ಮಾಡ್ಕೋಬೇಕಾಗುತ್ತೆ. ಸೊ ಟೋಟಲಾಗಿ ಬರ್ತಕ್ಕಂಥದ್ದನ್ನ ನಾವು ಇಲ್ಲಿ ಕೌಂಟ್ ಮಾಡ್ತಾ ಹೋಗಬೇಕಾಗುತ್ತೆ. ಅದೇ ರೀತಿ ಇಲ್ಲೂ ನೆಕ್ಸ್ಟ್ ಯಾವುದು ಇದಿದೆ, ಇದು ಎಂಟೇನಿದೆ. ಸೊ ಎಂಟು ಸಹ ಸೇಮು ಇದೇ ರೀತಿ ಎಂಟು ಎಂಟ್ಲ ಅರವತ್ನಾಲ್ಕು ಬರುತ್ತೆ ಫಸ್ಟ್ ಸ್ಟೆಪ್ಪಲ್ಲಿ. ಅದೇ ರೀತಿ ಅರವತ್ತ ನಾಲ್ಕು ಫಸ್ಟ್ ಸ್ಟೆಪ್ಪು. ಅದೇ ರೀತಿ ಇಲ್ಲಿ ಬರ್ತಕ್ಕಂಥದ್ದು ಎಂಟು ಸ್ಟೆಪ್ಗಳು ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಏನು ಮಾಡಬೇಕಾಗುತ್ತೆ, ಎಂಟು ಇಂಟು ಅರವತ್ತ ನಾಲ್ಕನ್ನ ನಾವು ಮಾಡ್ಕೊಳ್ಬೇಕಾಗುತ್ತೆ. ಸೊ ಅವಾಗ ಏನಾಗುತ್ತೆ, ಸೊ ಇಲ್ಲಿ ಬರ್ತಕ್ಕಂಥದ್ದು ಒಂದು ಮೂವತ್ತಾರು ಇಂಟು ಆರನ್ನ ನಾವು ಮಾಡ್ತಾ ಹೋದಾಗ ಸೊ ಮೂವತ್ತಾರು ಇಂಟು ಆರನ್ನ ನಾವು ಮಾಡ್ತಾ ಹೋದಾಗ ಇಲ್ಲಿ ಬರ್ತಕ್ಕಂಥದ್ದು ಆರಾರ್ಲ ಮೂವತ್ತಾರಕ್ಕೆ ಆರು ಮೂರು, ಆರು ಮೂರ್ಲ ಹದಿನೆಂಟು, ಹದಿನೆಂಟು ಮೂರು ಇಪ್ಪತ್ತ ಒಂದು, ಇನ್ನೂರ ಹದಿನಾರು ಆಯಿತು. ಆ್ಯಂಡ್ ಅದೇ ರೀತಿ ಇಲ್ಲಿ ನೆಕ್ಸ್ಟು ಎಂಟಿಂದ ಮಾಡ್ತಕ್ಕಂಥ ಎಂಟಾರು ಎಂಟು ನಾಲ್ಕಲ ಮೂವತ್ತ ಎರಡು ಮೂರು, ಎಂಟಾರು ನಲ್ವತ್ತೆಂಟು ಮೂರು ಐವತ್ತ ಒಂದು. ಸೊ ಟೋಟಲ್ ನಾವು ಆ್ಯಡ್ ಮಾಡ್ತಾ ಹೋದಾಗ ಆರು ಎರಡು ಎಂಟು ಒಂದು ಒಂಬತ್ತಾಯಿತು, ಎರಡು ಐದು ಎರಡು ಏಳಾಯಿತು. ಸೊ ಇವಾಗ ಏನು ಮಾಡಬೇಕು, ಇದು ನಮಗೆ ಕ್ಯೂಬ್ ರೂಟಲ್ಲಿ ಬರಬೇಕು. ಸೊ ಏಳ್ನೂರ ಇಪ್ಪತ್ತ ಒಂಬತ್ತೇನಿದೆ ಇದನ್ನು ನಾವು ಕ್ಯೂಬ್ ರೂಟಲ್ಲಿ ಮಾಡ್ತಾ ಹೋದಾಗ ನೋಡಿ ಇಲ್ಲಿ ಒಂಬತ್ತರಿಂದ ತಗೊಳ್ತೀನಿ, ಒಂಬತ್ತರಿಂದ ಒಂಬತ್ತು ಸಾರಿ ಒಂಬತ್ತೆಂಟ್ಲ ಎಪ್ಪತ್ತ ಎರಡು, ಒಂಬತ್ತೊಂದಲ ಒಂಬತ್ತು. ನೆಕ್ಸ್ಟು ಏನಾಗುತ್ತೆ, ಒಂಬತ್ತರಿಂದ ಮಾಡಿದಾಗ ನಾವು ಒಂಬ ಒಂಬತ್ತಲ ಎಂಬತ್ತ ಒಂದಾಯಿತು. ಸೊ ಇಲ್ಲಿ ಬಂದು ಕ್ಯೂಬ್ ರೂಟ್ ಬಂತು. ಸೊ ಹೀಗಾಗಿ ಆನ್ಸರ್ ಏನಂತಂದರೆ ಆಪ್ಷನ್ ಮೂರು ಒಂಬತ್ತು ಸೆಂಟಿಮೀಟರ್ ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಕೊಡ್ತಾ ಹೋಗ್ತಾ ನೋಡಿ, ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಯಾವುದು ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ನೋಡಿ ಇಲ್ಲಿ ವಿದ್ಯಾರ್ಥಿಗಳನ್ನ ವರ್ಗೀಕರಿಸುವುದು ಮತ್ತು ತೇರ್ಗಡೆಗೊಳಿಸುವುದು. ಸೊ ಆಲ್ಮೋಸ್ಟ್ ಆಲ್ ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಕೇಳೋದಲ್ಲಿ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಅಂತರ್ಗತವಾಗಿದೆ ಅಂತಕ್ಕಂಥ ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನವನ್ನು ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ತರಗತಿ ಬೋಧನಾ ಕೌಶಲವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಬಳಸಬಾರದ ತಂತ್ರ ಯಾವುದು ಅಂತ ಕೇಳಿದರೆ, ಬಳಸಬಾರದ ತಂತ್ರ ಕೇಳಿರೋದಿಲ್ಲಿ. ಸೊ ಪ್ರಾತ್ಯಕ್ಷಿಕೆ ಪಾಠ, ಬೋಧನೆ ಬಗ್ಗೆ ಸತತ ಚಿಂತನೆ, ಅಣುಬೋಧನೆ, ಪಾಠ ವೀಕ್ಷಣೆ. ಸೊ ಆನ್ಸರ್ ಬಂದು ಆಪ್ಷನ್ ಎರಡು ಬೋಧನೆಯ ಬಗ್ಗೆ ಸತತ ಚಿಂತನೆ. ನೆಕ್ಸ್ಟ್ ಶಿಕ್ಷಕರು ಭಿನ್ನರಾಶಿಯ ಪರಿಕಲ್ಪನೆಯನ್ನು ಪರಿಚಯಿಸುವಾಗ ಹೀಗೆ ಪ್ರಾರಂಭಿಸಬಹುದು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಸುತ್ತಮುತ್ತ ಲಭ್ಯವಾಗುವ ಅಪೂರ್ಣ ವಸ್ತುಗಳ ಮೂಲಕ ಪರಿಚಯನ ಮಾಡ್ತಕ್ಕಂಥದ್ದು. ಸೊ ಅದರ ಮೂಲಕ ಒಂದು ಪರಿಕಲ್ಪನೆ ಅಥವಾ ಮಕ್ಕಳಲ್ಲಿ ಕಲ್ಪನೆಯನ್ನು ಮೂಡಿಸಿ ಆ ಪಾಠವನ್ನು ಪರಿಚಯವನ್ನು ಮಾಡ್ತಾ ಹೋಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಶಾಲೆಯ ಅವಧಿ ಬಳಿಕ ವಿದ್ಯಾರ್ಥಿಯು ತನ್ನ ಮನೆಯ ಸುತ್ತಳತೆಯನ್ನು ಅಳೆಯುತ್ತಾರೆ, ಅದು ಐದು ಇ ಆದ ಮಾದರಿಯ ಈ ಹಂತವನ್ನು ಸೂಚಿಸುತ್ತಂತೆ ಕೊಡ್ತಾರೆ. ಸೊ ಆನ್ಸರು ಮೌಲ್ಯಮಾಪನ ವ್ಯಕ್ತಪಡಿಸುವುದು, ವಿಸ್ತರಿಸುವುದು, ಪರಿಶೋಧಿಸುವುದು ಅಂತ ಹೇಳಿ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಮೂರು ವಿಸ್ತರಿಸುವುದು. ಆ್ಯಂಡ್ ನೆಕ್ಸ್ಟು ರೇಖಾಗಣಿತ, ಬೀಜಗಣಿತ, ನಕ್ಷೆಗಳು, ಸಂಖ್ಯಾಶಾಸ್ತ್ರ ಮತ್ತು ಲೆಕ್ಕಾಚಾರಗಳನ್ನು ಸುಲಭವಾಗಿ ಒಂದೇ ಚೌಕಟ್ಟಿನಲ್ಲಿ ಪರಿಣಾಮಕಾರಿಯಾಗಿ ಎಲ್ಲ ಹಂತದ ಕಲಿಕೆಯಲ್ಲಿ ಬಳಸಬಹುದಾದ ಸಾಫ್ಟ್ವೇರ್ ಅಂತ ಕೇಳ್ತಾ ಹೋಗ್ತಾರೆ. Stellarium, PhET simulations, GeoGebra, Kalzium ಅಂತ ಕೊಟ್ಟಿದ್ದಾರೆ. ಆನ್ಸರ್ ಬಂದು ಮೂರು. ಆ್ಯಂಡ್ ನೆಕ್ಸ್ಟ್ ಒಂದು ಸಾಮಾನ್ಯ ತತ್ವ ಅಥವಾ ನಿಯಮವನ್ನು ಮೊದಲು ತೆಗೆದುಕೊಂಡು ಅದರಿಂದ ತೀರ್ಮಾನಗಳನ್ನು ಪಡೆಯುವ ಬೋಧನಾ ವಿಧಾನ ಯಾವುದು ಅಂತ ಕೇಳ್ತಾ ಹೋಗ್ತಾರೆ. ಸೊ ಇದು ಬಂದು ನಿಗಮನ ವಿಧಾನ ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಾಥಮಿಕ ಹಂತದಲ್ಲಿ ಗಣಿತ ಶಿಕ್ಷಣವನ್ನು ಕಲಿಸಬೇಕೆಂದು ಎನ್ ಸಿ ಎಫ್ ಎರಡು ಸಾವಿರದ ಐದು ಪರಿಗಣಿಸಿರುವುದು ಯಾವುದಕ್ಕೆ ಅಂತ ಕೇಳ್ತಾ ಹೋಗಿದ್ದಾರೆ ಇಲ್ಲಿ. ಇದಕ್ಕೆ ಆನ್ಸರು ಗಣತೀಯ ತರ್ಕ ತರ್ಕಕ್ಕಿಂತ ಮಕ್ಕಳ ಮನೋವಿಜ್ಞಾನ ತರ್ಕವೇ ಹೆಚ್ಚಾದದ್ದು ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಗಣಿತವು ಎಲ್ಲ ವಿಜ್ಞಾನಗಳ ಮುಖ್ಯ ದ್ವಾರ ಮತ್ತು ಕೀಲಿ ಇದ್ದಂತೆ ಎಂದು ಹೇಳಿದವರು ಯಾರು? ಆನ್ಸರು ಆಪ್ಷನ್ ಮೂರು ಬೇಕನ್. ಆ್ಯಂಡ್ ನೆಕ್ಸ್ಟು ಶಿಕ್ಷಕರು ತಮ್ಮ ತರಗತಿಯಲ್ಲಿ ಗಣಿತ ಕಲಿಕಾ ಪರಿಸರವನ್ನು ಸೃಜನಾತ್ಮಕ ಆಲೋಚನೆಗಳಿಗಾಗಿ ಪ್ರೋತ್ಸಾಹಿಸುವಂತೆ ನಿರ್ಮಾಣ ಮಾಡಬೇಕಾದದ್ದು. ಸೊ ಇಲ್ಲಿ ಕೇಳಿದರೆ ಅಸಾಧಾರಣ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾತ್ರ, ಸಾಧಾರಣ ವಿದ್ಯಾರ್ಥಿಗಳಿಗೆ ಮಾತ್ರ, ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸೃಜನಾತ್ಮಕವಾಗಿ ಆಲೋಚಿಸುವ ಶಕ್ತ ಮತ್ತು ಅಶಕ್ತರಾದ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಕೊಡ್ತಾ ಹೋಗಿದ್ದಾರೆ. ಸೊ ಆನ್ಸರ್ ಬಂದು ಆಲ್ಮೋಸ್ಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಆನ್ಸರು ಸಹ ಸರಿ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ. ಶಿಕ್ಷಕರು ಬೇರೆ ಬೇರೆ ತ್ರಿಭುಜಗಳ ಒಳಕೋನಗಳನ್ನು ಪರಿಚಯಿಸಿ ಅಂತಿಮವಾಗಿ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ ಎಂದು ಸಾಮಾನ್ಯೀಕರಿಸುವುದು ಇಲ್ಲಿ ಅನುಸರಿಸುವ ಬೋಧನಾ ವಿಧಾನ ಯಾವುದು ಅಂತ ಕೇಳ್ತಾ ಹೋಗ್ತಾರೆ. ಸೊ ಆನ್ಸರು ಆಪ್ಷನ್ ಎರಡು ಅನುಗಮನ ವಿಧಾನ.
ಆ್ಯಂಡ್ ನೆಕ್ಸ್ಟ್, ಗಣಿತ ಕಲಿಕೆಯಲ್ಲಿ ವಿದ್ಯಾರ್ಥಿಗಳ ತಾರ್ಕಿಕತೆಯನ್ನು ಪ್ರೋತ್ಸಾಹಿಸುವಂತಹ ತರಗತಿ ಕೋಣೆಯನ್ನು ಸೃಷ್ಟಿಸುವಾಗ ಈ ಕೆಳಗಿನ ಯಾವ ಅಂಶ ಸಹಕಾರಿಯಾಗುವುದಿಲ್ಲ ಅಂತ ಹೇಳ್ತಾ ಹೋಗಿದ್ದಾರೆ. ತರಗತಿಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚಿನ ಪ್ರಶ್ನೆಗಳನ್ನು ಕೇಳಲು ಪ್ರೋತ್ಸಾಹಿಸಬೇಕು, ಹೌದು. ಆ್ಯಂಡ್ ಶಿಕ್ಷಕರ ತಪ್ಪು ಉತ್ತರಗಳನ್ನು ವಜಾಗೊಳಿಸಿ ವಿದ್ಯಾರ್ಥಿಗಳು ತಮ್ಮ ಉತ್ತರಗಳನ್ನು ಸಮರ್ಥಿಸಿಕೊಳ್ಳಲು ಅವಕಾಶವನ್ನು ನೀಡ ನೀಡದಿರುವುದು. ಶಿಕ್ಷಕರು ತಪ್ಪು ಉತ್ತರಗಳನ್ನು ವಜಾಗೊಳಿಸಿ ವಿದ್ಯಾರ್ಥಿಗಳು ತಮ್ಮ ಉತ್ತರಗಳನ್ನು ಸಮರ್ಥಿಸಿಕೊಳ್ಳಲು ಅವಕಾಶವನ್ನು ನೀಡ್ತಾ ಇರ್ತಕ್ಕಂಥದ್ದು, ಇದು ತಪ್ಪಾಗ್ತಾ ಹೋಗುತ್ತೆ. ಆ್ಯಂಡ್ ಗಣಿತ ತರಗತಿಗಳು ಕೇವಲ ಸಮಸ್ಯೆಗಳನ್ನು ಬಿಡಿಸುವಲು ಬಿಡಿಸುವ ಮತ್ತು ರೂಢಿಸುವುದಾಗಿರಬಾರದು ಅಂತ ಕೇಳಿದರೆ ಹೌದು. ಸೊ ಅಲ್ಲಿ ಬರೀ ಸಮಸ್ಯೆಗಳಿಗೆ ಮಾತ್ರ ಜಾಗ ಇರಬಾರ್ದು, ಬೇರೆ ಮಿಕ್ಕಂತಹ ಎಲ್ಲ ಆ್ಯಕ್ಟಿವಿಟಿಗಳಿಗೂ ಸಹ ಅಲ್ಲಿ ಒಂದು ಮಾಡ್ತಕ್ಕಂಥ ಒಂದು ಸ್ಟೇಜ್ ಆಗಿರಬೇಕು. ಆ್ಯಂಡ್ ವಿದ್ಯಾರ್ಥಿಗಳೇ ಸ್ವತಃ ಸಮಸ್ಯೆಗಳನ್ನು ಸೃಷ್ಟಿಸಿ ಅದನ್ನು ಪರಿಹರಿಸಲು ಪ್ರೋತ್ಸಾಹಿಸಬೇಕು, ಹೌದು. ವಿದ್ಯಾರ್ಥಿಗಳೇ ಸ್ವತಃ ಸಮಸ್ಯೆಗಳನ್ನು ಸೃಷ್ಟಿಸಿ ಅದನ್ನು ಪರಿಹರಿಸಲು ಪ್ರೋತ್ಸಾಹಿಸಬೇಕು, ಹೌದು, ಅದು ಬರುತ್ತೆ. ಬಟ್ ಇಲ್ಲಿ ಬರ್ತಕ್ಕಂಥದ್ದು ಏನಾಗಿರುತ್ತೆ, ಶಿಕ್ಷಕರು ತಪ್ಪು ಉತ್ತರಗಳನ್ನು ವಜಾಗೊಳಿಸಿ ವಿದ್ಯಾರ್ಥಿಗಳು ತಮ್ಮ ಉತ್ತರಗಳನ್ನು ಸಮರ್ಥಿಸಿಕೊಳ್ಳಲು ಅವಕಾಶ ನೀಡದಿರುವುದು ಇಲ್ಲಿ ತಪ್ಪಾಗ್ತಾ ಹೋಗುತ್ತೆ, ಆಪ್ಷನ್ ಎರಡು. ಆ್ಯಂಡ್ ನೆಕ್ಸ್ಟ್, ಪೂರ್ವ ಅಥವಾ ಕಿರಿಯ ಪ್ರಾಥಮಿಕ ಶಾಲಾ ಹಂತದಲ್ಲಿ ಮಕ್ಕಳಿಗೆ ಸಂಕಲನದ ಪರಿಕಲ್ಪನೆ ತಿಳಿಸುವ ಆರಂಭದಲ್ಲಿ ಕಲಿಸುವಾಗ ಅನುಸರಿಸಬಹುದಾದಂಥ ಸೂಕ್ತ ಹಂತಗಳನ್ನು ಕ್ರಮ ಅನುಕ್ರಮವಾಗಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಾಂಕೇತಿಕ ರೂಪದ ಸಮಸ್ಯೆಗಳು, ಚಿತ್ರವನ್ನು ಬಳಸಿ ಬೋಧಿಸುವುದು, ಪದ ಸಮಸ್ಯೆಗಳು, ಮೂರ್ತ ವಸ್ತುಗಳನ್ನು ಬಳಸಿ ಬೋಧಿಸುವುದು ಅಂತಕ್ಕಂಥ ಆಪ್ಷನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಫಸ್ಟ್ಗೆ ಅವ್ರು ಏನು ಮಾಡ್ತಾರೆ, ಸಾಂಕೇತಿಕ ರೂಪದ ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗ್ತಾರೆ ಸಂಕೇತದ ಮೂಲಕ. ಆ್ಯಂಡ್ ನೆಕ್ಸ್ಟ್ ಬಂದು ಚಿತ್ರಗಳನ್ನು ಬಳಸಿ ಚಿತ್ರವನ್ನು ಬಳಸಿ ಮಾಡ್ ಬೋಧಿಸ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಪದ ಸಮಸ್ಯೆಗಳು ಆ್ಯಂಡ್ ಮೂರ್ತ ವಸ್ತುಗಳನ್ನು ಬಳಸಿ ಬೋಧಿಸುವುದು. ಸೊ ಈ ಥರ ಕೊಡ್ತಾ ಹೋಗಿದ್ದಾರೆ. ಸೊ ನಾವು ಇಲ್ಲಿ ನೋಡಿದಾಗ ನಾವು ಆನ್ಸರ್ ಯಾವುದು ಅಂತ ಫಸ್ಟು ಹೇಳ್ತಾ ಹೋದಾಗ, ಸೊ ಫಸ್ಟ್ ಏನಿದೆ, ಮೂರ್ತ ವಸ್ತುಗಳನ್ನು ಬಳಸಿ ಬೋಧಿಸ್ತಕ್ಕಂಥದ್ದು, ಮೂರ್ತ ವಸ್ತುಗಳನ್ನು ಬಳಸಿ ಬೋಧಿಸುವುದು ಫಸ್ಟ್ ಅರ್ಥ ಬರೆದು. ಆ್ಯಂಡ್ ನೆಕ್ಸ್ಟ್ ಬರ್ತಕ್ಕಂಥದ್ದು ಚಿತ್ರಗಳನ್ನು ಬಳಸಿ ಬೋಧಿಸುವುದು. ಆ್ಯಂಡ್ ಮೂರನೇದು ಬಂದು ಸಾಂಕೇತಿಕ ರೂಪದ ಸಮಸ್ಯೆಗಳು, ನಾಲ್ಕು ಲಾಸ್ಟ್ ಬಂದು ಪದ ಸಮಸ್ಯೆಗಳು. ಸೊ ಈ ಹಂತದಲ್ಲಿ ನಾವು ಮಕ್ಕಳಿಗೆ ಬೋಧನೆಯನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಹಾಗೆ ಆನ್ಸರ್ ಬಂದು ಆಪ್ಷನ್ ನಾಲ್ಕು ಏನಿದೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಕ್ಷೇತ್ರ ಗಣಿತ ಬೋಧನೆಯ ಅಂತ್ಯದಲ್ಲಿ ವಿದ್ಯಾರ್ಥಿಗಳಿಗೆ ಮನೆಗೆಲಸವನ್ನು ಕೊಡುವುದು ಏನಕ್ಕೆ ಅಂತ ಕೊಟ್ಟಿದೆ ಕೊಟ್ಟಿದ್ದಾರೆ ಇಲ್ಲಿ. ವಿರಾಮ ಕಾಲವನ್ನು ಬಳಸಿಕೊಳ್ಳಲು, ವಿದ್ಯಾರ್ಥಿಗಳನ್ನ ಅವಿಶ್ರಾಂತವಾಗಿಡಲು, ಗಳಿಸಿದ ಜ್ಞಾನವನ್ನು ಅನ್ವಯಿಸಲು, ಪೋಷಕರ ಗಮನಕ್ಕೆ ತರಲು ಅಂತ ಕೊಡ್ತಿದ್ದಾರೆ. ಸೊ ಇಲ್ಲಿ ಕ್ಷೇತ್ರ ಗಣಿತ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮಕ್ಕಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಮನೆ ಕೆಲಸವನ್ನು ಕೊಡ್ತಕ್ಕಂಥದ್ದು, ಗಳಿಸಿದ ಜ್ಞಾನವನ್ನು ಅನ್ವಯಿಸಿಕೊಳ್ತಕ್ಕಂಥ, ಅಪ್ಲೈ ಮಾಡ್ತಕ್ಕಂಥ ಅಪ್ಲೈ ಮಾಡ್ಕೊಳ್ತಕ್ಕಂಥದ್ದು ಅಥವಾ ತಿಳ್ಕೊಂಡವ್ರು ಇಲ್ಲ ಅಂತಕ್ಕಂಥದ್ದು ಒಂದು ನಾಲೆಡ್ಜ್ನ ಚೆಕ್ ಮಾಡೋದಕ್ಕೋಸ್ಕರ ಏನು ಮಾಡ್ತಾರೆ, ಮನೆ ಕೆಲಸವನ್ನು ಕೊಡ್ತಾ ಹೋಗ್ತಾರೆ. ಆಪ್ಷನ್ ಮೂರು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. And next C C E E ಈ ಅಂಶದ ಮೇಲೆ ಕೇಂದ್ರ ಕೇಂದ್ರೀಕೃತವಾಗಿಲ್ಲ ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆ, ಶಿಕ್ಷಕರ ಸಾಧನೆ, ಉದ್ದೇಶಗಳನ್ನು ಸಾಧಿಸಲು ಅವಶ್ಯಕತೆಗಳನ್ನು ವಿಸ್ತರಿಸುವುದು, ವರ್ಷದ ಅಂತ್ಯದಲ್ಲಿ ಮಾತ್ರ ವಿದ್ಯಾರ್ಥಿಯ ಸಾಧನೆಯನ್ನು ಗುರುತಿಸಲು ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಸಿ ಸಿ ಇ ಅಂತಕ್ಕಂಥದ್ದು ಇರ್ತಕ್ಕಂಥದ್ದೇ ವರ್ಷದ ಅಂತ್ಯದಲ್ಲಿ ಮಾತ್ರ ವಿದ್ಯಾರ್ಥಿಯ ಸಾಧನೆ ಗುರುತಿಸೋದು ಗುರುತಿಸೋದು ಅಂತಕ್ಕಂಥದ್ದಕ್ಕೆ ಈ ಒಂದು ಸಿ ಸಿ ಅಂತಕ್ಕಂಥದ್ದು ಅನ್ವಯ ಆಗೋದಿಲ್ಲ. ಸೊ ಇದು ವಿದ್ಯಾರ್ಥಿಗಳ ಸಾಧನೆ, ಶಿಕ್ಷಕರ ಸಾಧನೆ, ಉದ್ದೇಶಗಳನ್ನು ಸಾಧಿಸಲು ಅವಶ್ಯಕತೆಗಳನ್ನು ವಿಸ್ತರಿಸ್ತಕ್ಕಂಥದ್ದು, ಈ ಇಷ್ಟೆಲ್ಲ ಪಾಯಿಂಟ್ಗಳು ಈ ಒಂದು ಸಿ ಸಿ ಇಲ್ಲಿ ಬರ್ತಾ ಹೋಗುತ್ತೆ. ಸೊ ಲಾಸ್ಟ್ ಏನಿದೆ ಈ ಒಂದು ಆನ್ಸರು ತಪ್ಪಾಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್, ಗಣಿತ ವಿಷಯವನ್ನು ಒಂದರಿಂದ ಹತ್ತನೇ ತರಗತಿವರೆಗೆ ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಶಿಕ್ಷಣದ ಒಂದು ಕಡ್ಡಾಯ ಭಾಗವಾಗಿ ಇಡುವುದು ಎಂದು ಸಲಹೆ ನೀಡಿದ ಆಯೋಗ ಯಾವುದಂತ ಕೊಟ್ಟಿದ್ದಾರೆ. ಗಣಿತ ವಿಷಯವನ್ನು ಒಂದರಿಂದ ಹತ್ತನೇ ತರಗತಿವರೆಗೆ ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಶಿಕ್ಷಣದ ಒಂದು ಕಡ್ಡಾಯ ಭಾಗವಾಗಿ ಇಡುವುದು ಎಂದು ಸಲಹೆ ನೀಡಿದ ಆಯೋಗ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಂದು ಆನ್ಸರ್ ಬಂದು ಆಪ್ಷನ್ ನಾಲ್ಕು ಕೋಟಾರಿ ಆಯೋಗ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ. ಇದು ಬಂದು ಮ್ಯಾಥ್ಸ್ಗೆ ಒನ್ ಟು ಫಿಫ್ತಲ್ಲಿರ್ತಕ್ಕಂಥ T E T exam paper ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, if any doubts please comment me.